ಬೇಡ, ಇದಕ್ಕೇನಿಲ್ಲ.
ಬೇಲೇಬಲ್ ಅಫೆನ್ಸ್, ಬೇಲೇಬಲ್ ಅಂತ ಕೊಟ್ಟಿದ್ದಾರೆ. ಅದರಿಂದ ನಮಗೆ ರಕ್ಷಣೆ ಬರೋದಿಲ್ಲ. ನಾವು ನಾನ್ ಬೇಲೇಬಲ್ ಅಫೆನ್ಸ್ ಅಂತ ಥ್ರೂ ಆ ರೀತಿ ಕಾನೂನನ್ನು ತರಬೇಕು ಅಂತ ಪ್ರತಿಭಟನೆ ಮಾಡ್ಬೇಕಂತ ಅವಾಗ ಕೂಡ ನಮ್ಮ ವಕೀಲರ ಅಧ್ಯಕ್ಷರು ವಿ.ಎಚ್. ಸುಬ್ಬಾರೆಡ್ಡಿ ಅವರೇ ಇದ್ರು. ನಾವೆಲ್ಲ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ವಿ. ಅದರ ಬಗ್ಗೆ ಅವರು ಸೂಕ್ತವಾಗಿ ಮತ್ತೆ ಪ್ರತಿಭಟನೆ ಮಾಡೋಣ, ಈ ಕಾನೂನಿಗೆ ತಿದ್ದುಪಡಿ ತರೋಣ ಅಂತಕ್ಕಂಥ ವಿಷಯವನ್ನ ಅವರು ಸಾಮಾನ್ಯ ವಕೀಲರಿಗೆ ರಕ್ಷಣೆ ಅಂತೂ ಸಿಕ್ಕೋದಿಲ್ಲ. ಇವತ್ತು ನಮ್ಮ ವೈ.ಆರ್. ಸದಾಶಿವ ರೆಡ್ಡಿ ಅವರು ನಮ್ಮ ಹಿರಿಯರು ಮತ್ತು ಹಿರಿಯ ಮುತ್ಸದ್ದಿಗಳು ಅಂತ ಅವರಿಗೆ ಈ ರೀತಿ ಹಲ್ಲೆ ಆಗಿದೆ ಅಂತಾಗ ಈ ರೀತಿ.
ಸ್ನೇಹಿತರೆ, ನಾವು ಯಾವುದೇ ಕಾರಣಕ್ಕೂ ವಕೀಲರನ್ನ ಹೊಡೆದವ್ರಿಗೆ ವಕೀಲಿಕೆಯ ಸರ್ವಿಸಸ್ ಸೇವೆ ಅವ್ರಿಗೆ ಕೊಡಲ್ಲ ಅನ್ನೋ ಒಂದು ತೀರ್ಮಾನವನ್ನ ನಾವು ಹೃದಯಾಳದಿಂದ ತೆಗೆದುಕೊಂಡು ಹೋರಾಟಕ್ಕೆ ಇಳಿಯೋಣ ಅಂತ ಕೇಳ್ತಾ, ನಾವು ಈ ದಿನ ತಾವೆಲ್ಲರೂ ಸಹ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಈ ದಿನ ಹಿರಿಯ ವಕೀಲರಾದ ಮಾನ್ಯ ಶ್ರೀ ಸದಾಶಿವ ರೆಡ್ಡಿ ಅವರ ಮೇಲೆ ನಡೆದಂತಹ ಹಲ್ಲೆಯ ವಿರುದ್ಧ ಪ್ರತಿಭಟಿಸಿ ಸಾವಿರಾರು ವಕೀಲರು, ಬೆಂಗಳೂರು ವಕೀಲರ ಸಂಘ ಎಲ್ಲ ಯೂನಿಟ್ಗಳಿಂದ ಸೇರಿ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ನ್ಯಾಯವಾದಿಗಳಿಗೆ ರಕ್ಷಣೆ ಇಲ್ಲ. ನ್ಯಾಯವಾದಿಗಳ ಆಫೀಸ್ಗೆ ನುಗ್ಗಿ ಅಪರಿಚಿತರು ಬಂದು ಹೊಡಿತಾರೆ, ಅವ್ರ ಕಕ್ಷಿದಾರರಲ್ಲ. ಇಂತಹ ಹೇಯ ಕೃತ್ಯಗಳನ್ನ ನಾವು ಇವತ್ತು ಖಂಡಿಸ್ತೀವಿ ಹಾಗೂ ಇನ್ ಮುಂದೆ ಇದರ ಬಗ್ಗೆ ಹೋರಾಟವನ್ನು ಮಾಡ್ತೀವಿ. ಇನ್ನೊಂದು ವಿಷಯ ಏನಂತಂದ್ರೆ, ನಮ್ಮ ವಕೀಲಿಕೆಯ ಒಂದು ಸೇವೆ, ಸರ್ವಿಸಸ್ ಏನಿದೆ, ನಾವು ಬಹಳ ನಿಷ್ಪಕ್ಷಪಾತದಿಂದ ಹಾಗೂ ಬಹಳಷ್ಟು ಒಂದು ಶ್ರಮದಿಂದ ಮಾಡ್ತಾ ಹೋಗ್ತಾ ಇದ್ದೀವಿ. ಆದರೆ ನಮ್ಮನ್ನೇ ಹೊಡೆದಾಗ ನಾವು ನಮ್ಮ ಸೇವೆಯನ್ನ ವಾಪಸ್ ಪಡೆದುಕೊಳ್ತೀವಿ. ಸಾಮೂಹಿಕವಾಗಿ ವಕೀಲರು ಇಂತಹ ವ್ಯಕ್ತಿಗಳ ಮೇಲೆ, ಯಾರು ನಮ್ಮನ್ನು ಹೊಡಿತಾರೆ ಅಕ್ಯೂಸ್ ಮೇಲೆ, ಅವ್ರಿಗೆ ನಮ್ಮ ಸೇವೆಯನ್ನ ಕೊಡೋದಕ್ಕೆ ನಾವೇ ಸ್ವಯಂಕೃತವಾಗಿ, ಸ್ವಯಂ ಆಗಿ ನಾವು ಅದನ್ನ ವಾಪಸ್ ಪಡೆದುಕೊಳ್ತಾ ಇದ್ದೀವಿ.
ಗೃಹ ಇಲಾಖೆ ಕೂಡ ಇದ್ರ ಬಗ್ಗೆ ಖಂಡಿಸಬೇಕಂತ.
ನಮ್ಮ ಗೃಹ ಮಂತ್ರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನು ವಹಿಸಬೇಕು. ತಕ್ಷಣ ಈ ಏನು ಅಪರಾಧಿಗಳನ್ನ ಬಂಧಿಸಿದ್ದಾರೆ, ಈ ಅಪರಾಧಿಗಳಿಗೆ ಕೂಡಲೇ ನಾವು ಅನೇಕ ವರ್ಷಗಳ ಒಂದು ಜೈಲು ಬಾರ್ ಆಗಬೇಕು, ಜೈಲು ಪಾಲ್ ಆಗ್ಬೇಕು ಇವರು.
ಭಾರತಿ ಸ್ಟೇಷನ್ ಅಲ್ಲಿ ನಿನ್ನೆ ಸುಮಾರು ಸಂಜೆ 5:30 ಹೊತ್ತಿಗೆ NOC ತಗೊಳ್ಳೋ ನೆಪದಲ್ಲಿ ನಮ್ಮ ಆಫೀಸಿಗೆ ಬಂದು ಹಲ್ಲೆ ಮಾಡಿರ್ತಾರೆ. ಅವ್ರ ಮೇಲೆ ಈಗ FIR ಆಗಿದೆ. ಯಾವುದೇ ರೀತಿಯ ಅರೆಸ್ಟ್ ಆಗಲಿ ಯಾವುದು ನಡೆದಿಲ್ಲ ಇನ್ನೂ ಕೂಡ. ಅದನ್ನ ಆದಷ್ಟು ಬೇಗ ಮಾಡಬೇಕಾಗಿ ಮೀಡಿಯಾ ಮುಖಾಂತರ ನಾವು ಅದನ್ನ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಂತ ಇದ್ದೀನಿ ಅಂತ ಹೇಳಿ. ಕಮಿಷನರ್ ಆಫ್ ಪೊಲೀಸ್
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್ ಮತ್ತೊಮ್ಮೆ.
ನನ್ನ ಹೆಸರು ಅರವಿಂದ್ ಅಂತ ಸರ್. ಇಲ್ಲೇ ಪ್ರಾಕ್ಟೀಸಿಂಗ್ ಅಡ್ವೊಕೇಟು. ಜ್ಞಾನ ಭಾರತಿ ಲಿಮಿಟ್ಸ್ ಅಲ್ಲಿ ನಮ್ಮ ಮನೆ ಇದೆ, ಅಲ್ಲೇ ಈ ಘಟನೆ ಆಗಿದೆ.
ಜ್ಞಾನ ಭಾರತಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟು ಆಗಿದೆ.
ಜ್ಞಾನ ಭಾರತಿ ಪೊಲೀಸ್ ಕಂಪ್ಲೇಂಟ್ ಆಗಿದೆ, FIR ಆಗಿದೆ, ಇನ್ನೂ ಅರೆಸ್ಟ್ ಆಗಲಿ ಯಾವುದೇ ರೀತಿ.
ಈ ಘಟನೆ ಮಾಸಕ್ಕೆ ಮುಂಚೆನೆ ಈ ತರ ಆಗಿದೆ. ಎಲ್ಲಿ ರಕ್ಷಣೆ ಇದೆ? ಜೂನಿಯರ್ಸ್ ಆಗಲಿ ಸೀನಿಯರ್ಸ್ ಆಗಲಿ ಯಾರಿಗೂ ರಕ್ಷಣೆ ಇಲ್ಲ.
ಈ ದಿನ ನಾವು ವಕೀಲರ ಸಂಘ ಬೆಂಗಳೂರು ಮತ್ತು ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತು ಇದರ ಸಹಯೋಗದೊಂದಿಗೆ ಈ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ವಕೀಲರ ಮೇಲೆ ಆಗ್ತಾ ಇರುವಂತಹ ಹಲ್ಲೆಯನ್ನ ಖಂಡಿಸುವಂಥದ್ದು. ಈಗ ದಿನಾಂಕ 16ನೇ ತಾರೀಕು ಏಪ್ರಿಲ್, ಆ ದಿನ ನಮ್ಮ ಹಿರಿಯ ವಕೀಲರಾದಂಥ ಸದಾಶಿವ ರೆಡ್ಡಿ ರವರ ಮೇಲೆ ಹಲ್ಲೆಯಾಗಿದೆ. ಅವರು ಹಿರಿಯ ವಕೀಲರು ಮತ್ತೆ ಈಗ ನಮ್ಮ ಬಾರ್ ಕೌನ್ಸಿಲ್ನ ಮೆಂಬರ್ ಮತ್ತೆ Bar Council of India vice chairman, ತುಂಬಾ ಒಳ್ಳೆಯ ಸ್ಥಿತಿಯಲ್ಲಿ ಮತ್ತೆ ಘನತೆಯಲ್ಲಿರುವಂಥವ್ರು. ಅವ್ರಿಗೆ ಈ ತರ ಒಂದು ಹಲ್ಲೆ ಆಗಿರುವಂಥದ್ದು ಇದು ನಾವು ನೋಡಿದ್ರೆ ನಮ್ಮಂತ ಸಾಮಾನ್ಯರು, ಅಂದ್ರೆ ವಕೀಲ ವೃತ್ತಿಯನ್ನ ಮಾಡ್ಲಿಕ್ಕೆ ಬಂದಿರುವಂತ ಸಾಮಾನ್ಯ ವ್ಯಕ್ತಿಗಳು, ಅವ್ರಿಗೇನಾಗ್ಬೋದು ಈ ರೀತಿ ವಿಚಾರ ಪ್ರತಿ ದಿನ ಪ್ರತಿ ಕ್ಷಣ ಒಂದಲ್ಲ ಒಂದು ಹಲ್ಲೆ ವಕೀಲರ ಮೇಲೆ ನಡೀತಾ ಇದೆ.
ಈ ದಿನ ಹಿರಿಯ ವಕೀಲರಾದ ವೈ.ಆರ್. ಸದಾಶಿವ ರೆಡ್ಡಿಯವರ ಮೇಲೆ ಆಗಿರುವಂತಹ ಮಾರಣಾಂತಿಕ ಹಲ್ಲೆಯ ವಿರುದ್ಧ ನಾವು ಈ ದಿನ ಖಂಡಿಸಿ ಹೋರಾಟ ನಡೆಸಿದ್ದೀವಿ. ಆದ್ರೆ ಇದು ಯಾರೋ ಒಬ್ಬ ವ್ಯಕ್ತಿ ಮೇಲೆ ನಡೆದಂತ ಹಲ್ಲೆ ಅಂತ ನಾವು ಭಾವಿಸೋದಿಲ್ಲ. ಇಡೀ ನಮ್ಮ ಸಮುದಾಯದ ಮೇಲೆ ನಡೆದಂತ ಒಂದು ಹಲ್ಲೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ಇದಕ್ಕೆ ಸರ್ಕಾರ ಸರಿಯಾದ ರೀತಿ ಕ್ರಮ ತಗೋಬೇಕು, ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಲಿ ಎಲ್ಲರೂ ಇದ್ರ ವಿರುದ್ಧ ಸರಿಯಾದ ಕ್ರಮ ತಗೋಬೇಕು. ಅಷ್ಟು ಮೇಲ್ವರ್ಗದಲ್ಲಿರುವಂತ ವ್ಯಕ್ತಿ ಮೇಲೆ ಈ ತರ ಮಾರಣಾಂತಿಕ ಹಲ್ಲೆ ನಡೆಸ್ತಾರೆ ಅಂತ ಅಂದ್ಮೇಲೆ ನಮ್ಮಂತ ಚಿಕ್ಕ ವಕೀಲರ ಮೇಲೆ ಮುಂದೆ ಇನ್ಯಾವ ರೀತಿ ಕ್ರಮ ತಗೋಬಹುದು? ಸಹೋದ್ಯೋಗ ವಕೀಲರಿಗಾಗಿರ್ಬೋದು, ಇನ್ನೂ ಚಿಕ್ಕ ವಕೀಲರು ಈಗ ತಾನೇ ಪ್ರೊಫೆಷನ್ಗೆ ಬರಬೇಕು ಅಂತ ಆಸೆ ಹೊತ್ತು ಬರುವಂತ ವ್ಯಕ್ತಿಗಳ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರ್ಬೋದು ಅನ್ನೋದ್ರ ಬಗ್ಗೆ ನಾವು ಈ ದಿನ ಚಿಂತನೆ ನಡೆಸಬೇಕಾಗಿದೆ. ದಯವಿಟ್ಟು ಸರ್ಕಾರ ಆಗ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಲಿ, ಅವರಿಗೆಲ್ಲ ಸರಿಯಾದ ಕ್ರಮ ತಗೋಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ವೀಣಾ ರಾವ್ ಅಂತ, ಹಾಲಿ ಗವರ್ನಿಂಗ್ ಕೌನ್ಸಿಲ್ ಮೆಂಬರು, ವಕೀಲರ ಸಂಘ, ಬೆಂಗಳೂರು.